ಕೋಟಿ ಕೋಟಿ ಜನರ ಬೇಡಿಕೆಯಾಗಿತ್ತು, ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಹೇಳಿ ಕೋಟಿ ಕೋಟಿ ಭಕ್ತರ ಆಸೆ ಆಗಿತ್ತು.
ಸಮಾನರು ಅನ್ನುವಂತ ಸಂದೇಶ ಸಾರಿದ ಬಸವಣ್ಣನ ನಾಡಿನಲ್ಲಿ ಈ ಕ್ಷೇತ್ರದಲ್ಲಿ ಆ ಕಾರ್ಯ ಆಗ್ತಾ ಇದೆ. ಬಂಧುಗಳೇ, ಇಂಥ ಧಾರ್ಮಿಕ ವೇದಿಕೆಯನ್ನ ರಾಜಕೀಯವಾಗಿ ನಾವು ದುರುಪಯೋಗ ಮಾಡ್ಕೊಳ್ಬಾರ್ದು.
ಒಳ್ಳೆಯಾದಂತ ಮಾತುಗಳು ಇವತ್ತು ನಮ್ಮ ಶರಣ ಅನ್ನೋರು ಹೇಳ್ಯಾರ. ಇವತ್ತು ತಾವೆಲ್ಲ ಕೇಳಿದ್ರಿಲ್ಲ, ಆದ್ರ ಸ್ವಲ್ಪ ಜನರಿಗೆ ಡೈಜೆಸ್ಟ್ ಆಗಲ್ಲ, ಆಗಲ್ಲ ಇವತ್ತ. ಯಾಕಾಗಲ್ಲ? ಇವತ್ತು ನಮ್ಮ ಧರ್ಮದ ಸಭೆ ಇದೆ, ನಮ್ಮ ಧರ್ಮ ಮಾತಾಡ್ರೆ ಏನ್ ತಪ್ಪು ಏನಿದೆ ಗೊತ್ತಾ?
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
72ನೇದು ಬಹಳ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ಅದು. ಯಾಕಂದ್ರ 500 ವರ್ಷಗಳ ಈ ದೇಶದ, ಈ ಜಗತ್ತಿನ ಕೋಟಿ ಕೋಟಿ ಜನರ ಬೇಡಿಕೆಯಾಗಿತ್ತು, ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಹೇಳಿ ಕೋಟಿ ಕೋಟಿ ಭಕ್ತರ ಆಸೆ ಆಗಿತ್ತು. ರಾಮ ಮಂದಿರ ನಿರ್ಮಾಣ ತಿಂಗಳಿಲ್ಲ, ದಿನಗಳಿಲ್ಲ, ಕೆಲವೇ ಗಂಟೆಗಳಲ್ಲಿ ರಾಮ ಮಂದಿರ ನಿರ್ಮಾಣದ ಕಾರ್ಯ. ಬಂಧುಗಳೇ, ರಾಮ ಇವತ್ತು ತ್ಯಾಗ ಅಂದ್ರೆ ರಾಮ ಸೂರ್ಯ ಕುಲದ ದಶರಥ ಮಹಾರಾಜನು ಶಂಭು ರಾಹುವಿನ ಜೊತೆ ಯುದ್ಧ ಮಾಡ್ತಕ್ಕಂಥ ಸಮಯದಲ್ಲಿ ತೊಂದರೆಗೀಡಾಗ್ತಾನೆ. ತೊಂದರೆಗೀಡಾದಾಗ ಸೋಲಿನ ಭಯ ಕಾಡ್ತದೆ. ಅಂತ ಸಮಯದಲ್ಲಿ ಕೈಕೇಯಿ ಹೋಗಿ ಅವನ ಬೆನ್ನೆಲುಬಾಗಿ ಆ ಯುದ್ಧವನ್ನ ಗೆಲ್ಲಕ್ಕೆ ಪ್ರೇರಣೆ ಆಗ್ತಾಳೆ. ಅವಾಗ ನಿನಗೆ ಭಯ ಆಗಿತ್ತು, ಸೋಲಿನ ಭಯ ಆಗಿತ್ತು, ನನಗೆ ಸಹಾಯ ಮಾಡಿದ್ರೆ ನೀನ್ ಏನ್ ಕೇಳು ಅದನ್ನ ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತೇಳಿ ದಶರಥ ಮಹಾರಾಜರು ಪ್ರಮಾಣವನ್ನು ಮಾಡ್ತಾರೆ. ಲವ್ಲಿಂಗ್ ಅವರ ನೀರು ಕೊಡ್ಸು. ಮಾತಾಡ್ತೀನಿ, 5 ನಿಮಿಷ ಮಾತಾಡಿ ಮುಗಿಸ್ತೀನಿ, 5 ನಿಮಿಷ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ರಾಮ ಮಂದಿರದ ನಿರ್ಮಾಣ, ಅದು ಯಾರ ಪ್ರಯತ್ನದಿಂದ? ಈ ಪ್ರಪಂಚ ಕಂಡಂತ ಮಹಾನ್ ಪುರುಷ ನರೇಂದ್ರ ಮೋದಿಯವರ ಪ್ರಯತ್ನದಿಂದ, ನರೇಂದ್ರ ಮೋದಿಯವರ ಪ್ರಯತ್ನದಿಂದ. ಬಂಧುಗಳೇ, ಇನ್ನೇನು ರಾಮ ರಾಮನ ಪಟ್ಟಾಧಿಕಾರ ಆಗ್ಬೇಕು.
ಯಾವ ಬಸವಣ್ಣ ಸಮತಾವಾದವನ್ನು ಬಿತ್ತಿ ಸಮಾಜವಾದವನ್ನು ತಂದು ಇವತ್ತು ಎಲ್ಲರೂ ಕೂಡ ಸಮಾನರು ಅನ್ನುವಂತ ಸಂದೇಶ ಸಾರಿದ ಬಸವಣ್ಣನ ನಾಡಿನಲ್ಲಿ ಈ ಕ್ಷೇತ್ರದಲ್ಲಿ ಆ ಕಾರ್ಯ ಆಗ್ತಾ ಇದೆ. ಬಂಧುಗಳೇ, ಇಂಥ ಧಾರ್ಮಿಕ ವೇದಿಕೆಯನ್ನ ರಾಜಕೀಯವಾಗಿ ನಾವು ದುರುಪಯೋಗ ಮಾಡ್ಕೊಳ್ಬಾರ್ದು. ಇಲ್ಲಿ ಬಂದಂತವ್ರು ನಾವೆಲ್ಲರೂ ಭಕ್ತಿಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಪೂಜ್ಯರ ದರ್ಶನ ಪಡೆದು ನಿಮ್ಮೆಲ್ಲರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಂಡು ಮನೆಗೆ ಹೋಗಲಿಕ್ಕೆ ಬಂದಿದ್ದೇವೆ. ಆದ್ರೆ ವೇದಿಕೆ ಎಲ್ಲೆಲ್ಲೋ ಹೋಗ್ತಾ ಇದೆ. ಇವತ್ತು ನಾನು ಉಮೇಶ್ ಜಾಧವ್ ಸಾಹೇಬ್ ಕೇಳ್ತೀನಿ, ತಾವು ಸಂಸದರಾಗಿದ್ದೀರಿ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ನಂದೊಂದು ವಿನಂತಿ ಇದೆ, ವಿಧಾನಸೌಧದಲ್ಲಿ ಇದನ್ನು ನಾನು ಹೇಳ್ತೇನೆ. ಇವತ್ತೇನು ಕಲ್ಯಾಣ ಕರ್ನಾಟಕದಲ್ಲಿ ರಸ್ತೆ ಸಮಸ್ಯೆಗಳಿದಾವೆ. ಇವತ್ತು ಔರಾದದಿಂದ ಬೀದರ್, ಬೀದರ್ಲಿಂದ ಕಲಬುರಗಿ, ಕಲಬುರಗಿಯಿಂದ ಲಿಂಗಸೂರು, ಸಿಂಧನೂರು, ಬಳ್ಳಾರಿ, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇವತ್ತಿನವರೆಗೆ ಒಂದು ರಾಷ್ಟ್ರೀಯ ಹೆದ್ದಾರಿ ಇಲ್ಲ. ತಾವು ಯಾಕೆ ಸಂಸದರಾಗಿ ಮಾನ್ಯ ಪ್ರಧಾನಮಂತ್ರಿಯವರಿಂದ, ಗಡ್ಕರಿ ಅವರಿಂದ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಮಂಜೂರು ಮಾಡಿಸಿಕೊಂಡು ತಾವೇ ರಸ್ತೆಯನ್ನ ಮಾಡಿದ್ರೆ ನಿಮಗೆ ಧನ್ಯವಾದವನ್ನು ಹೇಳ್ತೇವೆ. ತಮಗೆ ನಮಗೆ ಅಭಿಮಾನ ಇದೆ.
ಒಳ್ಳೆಯಾದಂತ ಮಾತುಗಳು ಇವತ್ತು ನಮ್ಮ ಶರಣ ಅನ್ನೋರು ಹೇಳ್ಯಾರ. ಇವತ್ತು ತಾವೆಲ್ಲ ಕೇಳಿದ್ರಿಲ್ಲ, ಆದ್ರ ಸ್ವಲ್ಪ ಜನರಿಗೆ ಡೈಜೆಸ್ಟ್ ಆಗಲ್ಲ, ಆಗಲ್ಲ ಗೊತ್ತಾ? ಯಾಕಾಗಲ್ಲ? ಇವತ್ತು ನಮ್ಮ ಧರ್ಮದ ಸಭೆ ಇದೆ, ನಮ್ಮ ಧರ್ಮ ಮಾತಾಡ್ರೆ ಏನ್ ತಪ್ಪು ಏನಿದೆ ಗೊತ್ತಾ? ಏನ್ ತಪ್ಪಿದೆ? ರಾಮನ ಬಗ್ಗೆ ಮಾತಾಡೋದು ತಪ್ಪಿದೆ ಗೊತ್ತಾ? ಹ? ಈ ಕಡೆ ಜನರಿಗೆ ಆಗಲ್ಲ. ಬ್ಯಾರೆ ಪಕ್ಷ ಇವತ್ತು ಯಾವುದು ಮಾತಾಡೋದಕ್ಕಿಲ್ಲ, ಆದ್ರೆ ನಮ್ಮ ಧರ್ಮ ಸಭೆ ಇದೆ ಗೊತ್ತಾ? ನಮ್ಮ ಧರ್ಮ ಬಗ್ಗೆ ಮಾತಾಡಕ ಎಲ್ಲರಿಗೂ ಹಕ್ಕಿದೆ ಗೊತ್ತಾ? ಅದು ಡೈಜೆಸ್ಟ್ ಆಗಲ್ದವ್ರಿಗೆ ಅದಕ್ಕೆ ಏನು ಮಾಡಕ್ಕಿಲ್ಲ, ಅದು ಮಾಡಕ್ ತಿಳ್ಬೋದು ಅವ್ರು. ಅದಕ್ಕೇನು ಮಾಡಕ್ಕಾಗಲ್ಲ. ಅದ್ರಾಗೆ ಇವತ್ತೇನು ರಾಮನ ನಮ್ಮ ಏನು ಇವತ್ತು ಅಯೋಧ್ಯದಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಈ ಒಂದು ಕಾರ್ಯಕ್ರಮ ಇಡೀ ದೇಶ ಅಲ್ಲ, ವಿಶ್ವದಲ್ಲೇ ಈ ಒಂದು ಕಾರ್ಯಕ್ರಮ ಎಲ್ಲರೂ ಮಾಡ್ಬೇಕಂತ ನಮ್ಮ ನರೇಂದ್ರ ಮೋದಿ ಅವರು ಇದು ಮಾಡಿದಾರ. ಅದ್ರಾಗೆ ನಾವು ನೀವೆಲ್ಲರೂ ಕೂಡ 22ನೇ ತಾರೀಕು ತಪ್ಪದೆ ಗೊತ್ತಾ, ನಾವು ಹೇಳ್ಬೇಕಾಗಿಲ್ಲ, ಇದು ಇಲ್ಲಿಂದ ಬರ್ತದೆ, ಇದು ಬಾಯಿಲಿಂದ ಹೇಳೋದೇನಾಗಲ್ಲ, ಇಲ್ಲಿಂದ ಬರ್ತಾರೆ.
ಅದಕ್ಕಾಗಿ ಇವತ್ತೇನು ನಾವು ನಮ್ಮ ಹಿಂದೂ ಧರ್ಮದ ಒಂದು ಪದ್ಧತಿ ಪ್ರಕಾರ ದೀಪಾವಳಿ ಹಬ್ಬವನ್ನು ಏನು ಆಚರಣೆ ಮಾಡ್ತೇವೆ, ಅದೇ ತರ 22ನೇ ತಾರೀಕು ಇಡೀ ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯದಿಂದ ಆಗ್ತದಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.